ಹಾಯ್, ಆ್ಯಕ್ಚುಲಿ ನಾವು ಇವತ್ತು ಹೋಗ್ಬೇಕಂತ ಅಂದ್ಕೊಂಡಿದ್ದು ಗಗನಚುಕ್ಕಿ ಮತ್ತು ಭರಚುಕ್ಕಿ ಫಾಲ್ಸಿಗೆ. ಬಟ್ ಅದು ಪ್ಲ್ಯಾನ್ ಚೇಂಜ್ ಆಗಿ ಫಸ್ಟಿಗೆ ತಲಕಾಡು ಹೋಗಿ ಆಮೇಲೆ ಗಗನಚುಕ್ಕಿ ಭರಚುಕ್ಕಿ ಹೋಗಬೇಕು ಅಂತ ಅಂದ್ಕೊಂಡ್ವಿ. ಯಾಕಂದರೆ ನನಗೆ ಆ ಥರ ಪ್ಲೇಸಸ್ ತುಂಬ ಅಂದ್ರೆ ತುಂಬ ಇಷ್ಟ, ಲೈಕ್ ಓಲ್ಡ್ ಟೆಂಪಲ್ಸ್ ಎಲ್ಲ. ಸೊ ನಾನು ಅಲ್ಲಿ ಫಸ್ಟಿಗೆ ಅಲ್ಲಿ ಹೋಗಿ ಆಮೇಲೆ ಆ ಕಡೆ ಹೋಗೋಣ ಅಂತ ಹೇಳಿದೆ. ಆಮೇಲೆ ಅಲ್ಲಿ ಹೋದ್ಮೇಲೆ ಫಸ್ಟ್ ಇದು ಅಲ್ಲಿ ಎಂಟ್ರೆನ್ಸ್, ಅಲ್ಲೆಲ್ಲ ಏನೇನೋ ಡಾಲ್ಸು ಅದು ಇದು ತಿನ್ನೋಕೆಲ್ಲ ಚುರುಮುರಿ ಬೇಲ್ಪುರಿ ಆ ಟೈಪ್ ಇತ್ತು. ಫುಲ್ ಎಂಟ್ರೆನ್ಸ್ ಹೋದ ತಕ್ಷಣ ಇಷ್ಟು ದೊಡ್ಡ ದೊಡ್ಡ ಪ್ಲೇಸಸ್. ಆಮೇಲೆ ಫುಲ್ ಎಲ್ಲ ಕಡೆನೂ ಮೆಸ್ಸಲ್ಲಿ ಊಟಕ್ಕೆ ಏನೂ ಪ್ರಾಬ್ಲಮ್ ಇಲ್ಲ. ಆ್ಯಕ್ಚುಲಿ ತಲಕಾಡೊಳಗಿರೋ ಟೋಟಲ್ 5 ಟೆಂಪಲ್ ಅದಾವಲ್ಲಿ. ಯಾವ್ಯಾವ ಅಂದ್ರೆ ವೈದ್ಯನಾಥೇಶ್ವರ, ಕೀರ್ತಿನಾರಾಯಣ, ಮತ್ತು ಪಾತಾಳೇಶ್ವರ, ಮರುಳೇಶ್ವರ ಮತ್ತು ಅರ್ಕೇಶ್ವರ, ಮಲ್ಲಿಕಾರ್ಜುನ. ಮೂರೂ ಶಿವಕ್ಕೆ ರಿಲೇಟೆಡ್ ಟೆಂಪಲ, ಎಲ್ಲ ಮೂರು ಲಿಂಗದ ಟೆಂಪಲ್ ಅಲ್ಲಿ. ಅಂದ್ರೆ ಅಲ್ಲಿಂದ ನಾವು ಫುಲ್ ಸ್ಯಾಂಡ್ ಒಳಗೆ ನಡ್ಕೊಂಡು ಹೋಗ್ಬೇಕಿತ್ತು, ಅಷ್ಟು ಉಸುಗಿತ್ತಲ್ಲಿ. ಒಂದು ಮೋಸ್ಟ್ಲಿ 1.5 ಕಿಲೋಮೀಟ್ರ್ವರೆಗೂ ನಡ್ಕೊಂಡು ಹೋಗ್ಬೇಕು ಅನ್ಸುತ್ತೆ ನಾವು. ಅದಕ್ಕೆ ಅಲ್ಲೇ ಕೆಳಗಡೆ ಸ್ಲಿಪ್ಪರ್ ಬಿಟ್ಟು ಆರಾಮಾಗಿ ವಾಕ್ ಮಾಡ್ಕೊಂಡು ಹೋದ್ವಿ. ಅಲ್ಲೆಲ್ಲ ಮಿಡಲ್ ಪ್ಲೇಸ್ ಒಳಗೆಲ್ಲ ಇವು ಫೋಟೋಸ್ ತೆಗೆಸ್ಕೊಂಡ್ವಿ. ಫುಲ್ ಇಷ್ಟು ಸ್ಯಾಂಡ್ ಒಳಗೆ ನಡ್ಕೊಂಡು ನಡ್ಕೊಂಡು ಹೋಗ್ಬೇಕು, ಕಾಲು ಎತ್ತಿಡೋಕ್ಕಾಗಂಗಿಲ್ಲ, ಅಷ್ಟು ಫುಲ್ ಉಸುಗೈತೆ ಅಲ್ಲೆಲ್ಲ. ಇದು ಮರುಳೇಶ್ವರ ಟೆಂಪಲ್ ಇದು ಇವಾಗ ನಾವು ಹೋಗ್ತಿರೋದು. ಒಳಗೆ ಯಾವ ಕಡೆನೂ ಯಾವ ಗುಡಿ ಒಳಗೂ ಫೋಟೋಸ್ ಅಲಾವಿಲ್ಲ. ನಾವೊಂದು ಸ್ವಲ್ಪ ಏನೋ ಚೀಟ್ ಮಾಡಿ ತೊಗೊಂಡೀನಿ. ಇದು ಫಸ್ಟ್ ಎಂಟ್ರೆನ್ಸಿಗೆ ಇದೆಲ್ಲ. ಇದು ಒಳಗೆ ಗರ್ಭಗುಡಿ ಒಳಗಂತೂ ಅಲಾವ್ ಇರಲಿಲ್ಲ ಫೋಟೋಸ್ ಎಲ್ಲ. ಸೊ ಇದು ಹೊರಗೆ ಬಂದಿಂದ ಈ ಥರ ಲಿಂಗು ಎಲ್ಲ ಇದು ಎಲ್ಲ ಕಡೆ ಪೂಜೆ ಎಲ್ಲ ಎಲ್ಲ ಮಸ್ತ್ ಮಾಡಿದ್ರು. ಅಲ್ಲಿ ಫುಲ್ ಯಾವ ಟೆಂಪಲ್ ಒಳಗೂ ರೊಕ್ಕಕ್ಕೆ ಯಾರೂ ಡಿಮಾಂಡ್ ಮಾಡಂಗಿಲ್ಲ, ಅಷ್ಟು ಹಾಕ್ರಿ ಇಷ್ಟು ಹಾಕ್ರಿ ಅಂತ. ತಮ್ಮ ಪಾಡಿಗೆ ತಾವು ಆರಾಮಾಗಿ ಪೂಜೆ ಮಾಡ್ತಾರೆ, ಫುಲ್ ಎಷ್ಟು ಚಂದ ಎಲ್ಲ ಮಾತಾಡಿಸ್ತಾರೆ, ಕಳಿಸ್ತಾರೆ. ಬಟ್ ಬೆಸ್ಟ್ ಟೆಂಪಲ್ಸ್ ಅದಾವೆ ಎಲ್ಲ ಕಡೆ. ಫುಲ್ ಇಲ್ಲೆಲ್ಲ ಸ್ಯಾಂಡ್ ಇತ್ತು. ಇಲ್ಲಿ ಕಡೆ ಒಂದು ಚಿಕ್ಕ ಬಾವಿ ಇತ್ತು. ಆಮೇಲೆ ಹೊರಗಡೆ ಎಲ್ಲ ಆಂಜನೇಯಂದು, ಆಮೇಲೆ ದೇವಿದು ಎಲ್ಲ ಇದು ಇದ್ದು ಇಲ್ಲಿ ಮೂರ್ತಿಗಳು ಎಲ್ಲ ಮಸ್ತ್ ನೀರೆಲ್ಲ ಇತ್ತು. ಇಲ್ಲಿ ನೋಡ್ಬೋದು ನೀವು ಆಂಜನೇಯನ ಇದ್ರ ಕಡೆ ನನ್ನ ಮಗಳು ನಿಂತಾಳ. ಇಲ್ಲಿ ಒಳಗೆ ಹೋಗ್ಬೇಕಾದ್ರೆ ಎಂಟ್ರೆನ್ಸ್ ಏನೂ ಕಾಣಂಗೇ ಇಲ್ಲ ಫಸ್ಟ್ ಆಫ್ ಆಲ್ ಅಲ್ಲಿ. ಅಂದ್ರೆ ಅವರೆಲ್ಲ ಬೈತಿರ್ತಾರೆ ತೊಗೋಬಾರ್ದು ತೊಗೋಬಾರ್ದು ಅಂತ. ಆ್ಯಕ್ಚುಲಿ ಅವ್ರು ಹೇಳಿದ್ ಕರೆಕ್ಟ್, ಬಟ್ ನಾ ಸುಮ್ಮ ತೊಗೊಂಡೆ. ಇವೆಲ್ಲ ಲಿಂಗು ಹೊರಗಡೆ ಬಂದಮೇಲೆ ಇದು ಗುಡಿ ಗರ್ಭಗುಡಿ ಒಳಗೆಲ್ಲ ಹೊರಗಿದೆ ಎಲ್ಲ ಕಡೆ. ಈ ಫುಲ್ ಮಸ್ತ್ ಅಂದ್ರೆ ಮಸ್ತ್ ಎಲ್ಲ ಕಡೆ ಲಿಂಗು ಐತೆ ಅಲ್ಲಿ. ಇದು ಲಾಸ್ಟ್ ಟೆಂಪಲ್ ಇದೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ನನಗೆ ಫುಲ್ ಫೇವ್ರೇಟ್ ಟೆಂಪಲ್. ಎಷ್ಟು ಕ್ಲೀನ್ ಮೇಂಟೈನ್ ಮಾಡ್ಯಾರ ಅಂದ್ರೆ ಒಂದು ಏನೂ ಹೊಲಸಿಲ್ಲ ಅಲ್ಲಿ, ಅಷ್ಟು ಚಂದ ಫುಲ್ ಮೇಂಟೈನ್ ಮಾಡ್ಯಾರ. ಭಾಳ ಚಂದ ಐತೆ ಟೆಂಪಲ್. ಫುಲ್ ಆರ್ಕಿಟೆಕ್ಚರ್ ಎಲ್ಲನೂ ಮಸ್ತ್ ಐತಿ. ಫುಲ್ ಎಲ್ಲ ಕಂಬದ ಶಿವ ಮತ್ತು ವಿಷ್ಣುವಿಂದ ಎಲ್ಲ ಥರ ಇದನ್ನು ಇದನ್ನು ಮಾಡ್ಯಾರ ಅಲ್ಲಿ ಕೆತ್ತಾರ. ಶಿವ ಮತ್ತು ವಿಷ್ಣು ಮೇನ್ ಅಲ್ಲಿ ಆ ಥರ ಕೆತ್ತಾರ. ಆಮೇಲೆ ಇದು ಒಂದು ಅಮ್ಮನವ್ರ ಗುಡಿ ಇದು. ಇಲ್ಲಿ ನನ್ನ ಮಗಳಿಗೆ ಒಂದು ತಾಯ್ತ ಕಟ್ಸಿದ್ವಿ. ಅಂದ್ರೆ ಏನಾರು ಹೆದರ್ಕೊಂಡ್ರೆ ಆ ಥರ ಫುಲ್ ಧೈರ್ಯ ಬರೋಕ್ಕೆಲ್ಲ ಅವ್ರು ಹೇಳಿದ್ರು ಅಂತ ಕಟ್ಸಿದ್ವಿ. ಬಟ್ ನನಗೂ ಅದ್ರ ಮೇಲೆಲ್ಲ ಫುಲ್ ನಂಬಿಕೆ ಐತಿ. ಚೌಡೇಶ್ವರಿ ಅಮ್ಮನವ್ರ ದೇವಸ್ಥಾನ ಇದು, ಭಾಳ ಚಂದ ಇತ್ತು ಟೆಂಪಲ್ ಎಲ್ಲ.
ಇದು ಫುಲ್ ಎಂಟ್ರೆನ್ಸ್. ಇಲ್ಲೂ ಒಳಗೇನೂ ಫೋಟೋ ಅಲಾವಿಲ್ಲ. ಎಷ್ಟು ನೀಟ್ ಮೇಂಟೈನ್ ಮಾಡ್ಯಾರ ನೋಡಿ, ಒಂದು ಕಡೆನೂ ಏನೂ ಹೊಲಸಿಲ್ಲ, ಏನೂ ಇಲ್ಲ. ಎಷ್ಟು ಫುಲ್ ಎಲ್ಲ ಕಡೆ ಪೂಜೆ, ಎಲ್ಲ ದೇವ್ರಿಗೂ ಪೂಜೆ ಮಾಡ್ಯಾರ, ಎಷ್ಟು ಚಂದ ಎಲ್ಲ ನೋಡ್ಬೋದು ನೀವು. ಆಮೇಲೆ ಫುಲ್ಲು ಮೆಟ್ಲೆಲ್ಲ ಫುಲ್ ದೊಡ್ಡ ದೊಡ್ಡ ದಪ್ಪ ದಪ್ಪ ಮೆಟ್ಲು, ಫುಲ್ ದೊಡ್ಡ ದೊಡ್ಡ ಮೆಟ್ಲು. ಆ್ಯಕ್ಚುಲಿ ನಮಗೇನಂದ್ರೆ ನನಗೆ ತಲಕಾಡಿಗೆ ಹೋಗ್ತೀವಿ, ಟೆಂಪಲ್ಸ್ ಎಲ್ಲ ವಿಸಿಟ್ ಮಾಡ್ತೀವಿ ಅಂತ ನಂಗೆ ಗೊತ್ತೇ ಇರಲಿಲ್ಲ.
ಈ ಕಡೆ ಎಲ್ಲ
ಇಲ್ಲಾಂದ್ರೆ ನಾನು ನೀಟಾಗಿ ಟ್ರೆಡಿಷ್ನಲ್ ಆಗಿ ರೆಡಿಯಾಗಿ ಹೋಗ್ತಿದ್ದೆ. ಸೊ ನಾವು ಫಾಲ್ಸ್ ಎಲ್ಲ ಅಂದ್ಕೊಂಡು ಲೈಕ್ ಜೀನ್ಸ್ ಪ್ಯಾಂಟ್ ಆ ಟೈಪ್ ಆ ವೇರೊಳಗೆ ಹೋಗೀವಿ. ಇಲ್ಲಾಂದ್ರೆ ನಾನು ಟ್ರೆಡಿಷ್ನಲ್ ಆಗಿ ಹೋಗೋಕ್ಕೂ ನಂಗೆ ಭಾಳ ಲೈಕ್ ಆಗ್ತೈತಿ ಟೆಂಪಲ್ಸಿಗೆಲ್ಲ. ಸೊ ನಾವು ಫಸ್ಟಿಗೆ ತಲಕಾಡಿಗೆ ಹೋಗ್ಬಿಟ್ವಿ. ಆಮೇಲೆ ಮಳೆ ಬಂದು ಮತ್ತು ಟೆಂಪಲ್ಸ್ ಎಲ್ಲ ಕ್ಲೋಸ್, ನಾವು ಬಿಡೋದ ಫುಲ್ ಲೇಟಾಗಿ ಬಿಟ್ವಿ. ಮಾರ್ನಿಂಗ್ 11 o'clock ಹಿಂಗೆ ಬಿಟ್ಟಿವಿ ಮನಿನ. ಸೊ ಇಲ್ಲೆಲ್ಲ ನೋಡ್ಬೇಕು, ಫುಲ್ ಎಲ್ಲ ಉಸುಗೊಳಗೆ ಅಡ್ಡಾಡಿ ಕಾಲೆಲ್ಲ ಉಸುಗಾಗಿರ್ತಾವ ಅಂತ ಫುಲ್ ಟೆಂಪಲ್ ಮುಂದೆ ಆ ಥರ ನೀರಿನ ವ್ಯವಸ್ಥೆ ಎಲ್ಲ ಮಾಡ್ಯಾರ ಕಾಲೆಲ್ಲ ತೊಳ್ಕೊಳಕ್ಕೆ. ಇದು ಲಾಸ್ಟ್ ಟೆಂಪಲ್ ಇದೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಫುಲ್ ದೊಡ್ಡದೈತಿ. ಆರ್ಕಿಟೆಕ್ಟ್ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಕೆತ್ತಾರ. ನೋಡಕ್ಕೆ ಅದು ಎಷ್ಟು ಎಂಜಾಯ್ ಮಾಡ್ಬೋದು ಅಂದ್ರೆ ಅಷ್ಟು ಎಂಜಾಯ್ ಮಾಡ್ಬೋದು ವ್ಯೂ. ಬಟ್ ಅಲ್ಲಿ ನಾವು ಹೋದಾಗ ಸ್ವಲ್ಪ ಮಳೆ ಬರಾತಿತ್ತು, ಸೊ ಅದಕ್ಕೆ ಡಿಸ್ಟರ್ಬೆನ್ಸ್, ನಂಗೆ ನೀಟಾಗಿ ವಿಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ. ಮತ್ತು ಅಷ್ಟು ಏನು ರಶ್ ಇರಲಿಲ್ಲ. ನಾವು ಹೋಗಿದ್ದು ಸಂಡೇ, ಬಟ್ ಒಂದು ಸ್ವಲ್ಪ ರಶ್ ಇರಲಿಲ್ಲ, ಫುಲ್ ಮಸ್ತ್ ಇತ್ತು. ಆ್ಯಕ್ಚುಲಿ ಅಲ್ಲಿ ಹೋದ್ರೆ ಪ್ಲ್ಯಾನ್ ಮಾಡಿಕೊಂಡು ಗೈಡ್ ತೊಗೊಂಡು ನಾವು ಹೋಗ್ಬೇಕಂದ್ರೆ ಅದ್ರ ಬಗ್ಗೆ ನಿಮಗೆ ಈಚ್ ಆ್ಯಂಡ್ ಎವ್ರಿಥಿಂಗ್ ಗೊತ್ತಾಗುತ್ತೆ. ಸೊ ನಾವು ಗೈಡ್ ಏನೂ ತೊಗೊಳಿಲ್ಲ, ಸುಮ್ಮ ಹೋಗಬೇಕಲ್ಲ ಅಂತ ಹೋದ್ವಿ. ಬಟ್ ನೆಕ್ಸ್ಟ್ ಟೈಮ್ ನಾವು ಫುಲ್ ಪ್ಲ್ಯಾನ್ ಮಾಡ್ಕೊಂಡು ಆ ಟೈಪ್ ಹೋಗ್ತೀವಿ, ಅವಾಗ ಮಸ್ತ್ ಫೀಲ್ ಬರ್ತೈತಿ. ಫುಲ್ ನಂಗೆ ಈ ಥರ ಟೆಂಪಲ್ಸ್ ವಿಸಿಟ್ ಮಾಡೋದಂದ್ರೆ ಫುಲ್ ನಂಗೆ ಒಂಥರ ಪ್ರೌಡ್ ಫೀಲ್ ಆಗ್ತೈತಿ, ಏನು ಹಿಂದೂ ಧರ್ಮದೊಳಗೆ ಇಷ್ಟೊಂದೆಲ್ಲ ಐತಲ್ಲ ಅಂಥೇಳಿ. ಇದು ಲಾಸ್ಟಿಗೆ ನಾವು ಸುಮ್ಮ ಫೋಟೋಸ್ ತೊಗೊಂಡ್ವಿ ಅಷ್ಟೆ. ಅದು ಮಳೆ ಬರಾತಿತ್ತು ಫುಲ್ ಜಿಟಿ ಜಿಟಿ, ಮೊಬೈಲು ಏನೋ ಆಪ್ರೇಟ್ ಮಾಡೋಕ್ಕೂ ಕಂಫರ್ಟೇಬಲ್ ಆಗ್ತಿರಲಿಲ್ಲ. ಇದು ಎಂಟ್ರೆನ್ಸಿಗೆಲ್ಲ. ಇದು ವೀರಭದ್ರೇಶ್ವರ ಟೆಂಪಲ್. ಅಲ್ಲೂ ಒಳಗೆಲ್ಲೂ ಅಲಾವ್ ಇರಲಿಲ್ಲ. ಆಮೇಲೆ ಇಲ್ಲಿ ನೋಡ್ರಿ, ಇದು ಫೇಮಸ್ ಈ ಟೆಂಪಲ್ ಒಳಗೆ. ಈ ಥರ ಬಳಿ ಟೈಪ್ ಐತಲ್ಲ, ಮ್ಯಾಲೆ ನಾಗರ ಹಾವಿ ಹಿಂಗೆ ಸುತ್ಕೊಂಡೈತಿ. ಅದು ಎಷ್ಟು ಚಂದ ಆರ್ಕಿಟೆಕ್ಟ್ ಮಾಡ್ಯಾರ ಅಂದ್ರೆ ಆ ಬಳಿ ಒಳಗೆ ಎಲ್ಲೂ ಲೈಕ್ ಏನೂ ಹಿಂಗೆ ಕೊಂಡಿ ಟೈಪ್ ಏನೂ ಇಲ್ಲ. ಹೆಂಗೆ ಮಾಡಿರ್ಬೋದು, ಒಂದ ಕಲ್ಲೊಳಗೆ ಅದನ್ನು ಕೆತ್ತಾರ. ಎಷ್ಟು ಶಾಣ್ಯರಲ್ಲ ನಮ್ಮ ಆ್ಯನ್ಸಿಸ್ಟರ್ಸು ಅಂತ ನಂಗೆ ಅಷ್ಟು ಪ್ರೌಡ್ ಫೀಲ್, ಅಷ್ಟು ಮಸ್ತ್ ಪಾಸಿಟಿವ್ ಫೀಲ್ ಬರ್ತೈತಲ್ಲ ಆ ಪೂಜೆದ್ದು, ಆ ಕರ್ಪೂರ ಸ್ಮೆಲ್, ಆಮೇಲೆ ತುಳಸಿ ಸ್ಮೆಲ್ಲಿಗೆಲ್ಲ ಹೂವು ಅದೆಲ್ಲ ಎಷ್ಟು ಪಾಸಿಟಿವ್ ಅಂದ್ರೆ ವಾವ್ ಅಂತ ಫೀಲ್ ಆಕೈತಿ.
ಎಷ್ಟು ಆಕೈತಿ.
ಎಷ್ಟೋ ಕೊಂಡ ಬ್ಲೆಸ್ಸಿಂಗ್ ಸಿಕ್ತಲ್ಲ ನಮಗೆ ಅನ್ನುವಂಗೆ ಫೀಲ್ ಆಗ್ತೈತಿ. ನನಗಂತೂ ಈ ಟೈಪ್ ಟೆಂಪಲ್ಸ್ ಎಷ್ಟು ನೋಡಿದ್ರು ನಂಗೆ ಬೇಜಾರಾಗಲ್ಲ. ಎಲ್ಲಿ ಟ್ರಿಪ್ಪಿಗೆ ಹೋಗೋಣ ಅಂದ್ರೂ ನಾ ಫಸ್ಟ್ ಇಂಥ ಪ್ಲೇಸಸ್ ಸರ್ಚ್ ಮಾಡ್ತೀನಿ. ಬಟ್ ಇದು ನನ್ನ ಹಸ್ಬೆಂಡ್ ಸರ್ಚ್ ಮಾಡಿದ್ದು. ನಾವಿದು ಮುಗಿಸ್ಕೊಂಡು ಲಾಸ್ಟಿಗೆ ಗಗನಚುಕ್ಕಿ ಭರಚುಕ್ಕಿ ಫಾಲ್ಸಿಗೆ ಹೋದ್ವಿ. ಜಸ್ಟ್ ವ್ಯೂ ನೋಡ್ರಿ ಎಷ್ಟು ವಾವ್, ಫುಲ್ ಹಾಲು ಹರ್ದಂಗೆ ಹರಿತೈತಿ, ಅಷ್ಟು ವೈಟ್ ನೀರು. ನಂಗಂತೂ ಫುಲ್ ಖುಷಿ ಆಗ್ತದೆ ನೋಡಿ. ಬಟ್ ನಂಗೆ ಈ ಥರ ವಾಟರ್ ಫಾಲ್ಸಲ್ಲಿ ಅಷ್ಟೊಂದು ಲೈಕ್ ಆಗಲ್ಲ, ಯಾಕಂದ್ರೆ ಅಲ್ಲಿ ಹೋಗಿ ಏನೂ ಆಟ ಆಡೋಕ್ಕೂ ಆಗಂಗಿಲ್ಲ, ಏನೂ ಆಗಂಗಿಲ್ಲ. ಜಸ್ಟ್ ವ್ಯೂ ನೋಡ್ಬೋದು ಅಷ್ಟೇ. ಬಟ್ ನೋಡ್ಬೋದು ಎಷ್ಟು ಚೆನ್ನಾಗಿತ್ತು. ನಾವು ಲೇಟಾಗಿ ಹೋದ್ವಲ್ಲ, ಸೊ ನಮ್ಗೆ ಬಿಡಲಿಲ್ಲ, ಈ ಗೇಟ್ ಮಟ್ಟ ಅಷ್ಟೇ ಬಿಟ್ಟರು. ಜಸ್ಟ್ ಒಂದು ಸ್ವಲ್ಪ ಫೋಟೋಸು ವಿಡಿಯೋಸ್ ಮಾಡ್ಕೊಂಡು ಬಂದ್ವಿ ವಾಪಸ್.
ಈ ಟ್ರಿಪ್ ಪ್ಲ್ಯಾನ್ ಮಾಡೋದು ಫುಲ್ ಓವರ್ ಆಲ್ ನನ್ನ ಹಸ್ಬೆಂಡ್. ಏನೋ ಒಂಥರ ಮಸ್ತ್ ರಿಫ್ರೆಶಿಂಗ್ ಫೀಲ್ ಇತ್ತು. ಹೋಗಿ ಬಂದ್ರೂ ಅಷ್ಟೆಲ್ಲ ಫುಲ್ ಅಡ್ಡಾಡಿ ಬಂದ್ರೂ ಒಟ್ಟು ಸುಸ್ತು ಅನ್ನೋದಿರಲಿಲ್ಲ, ಟಯರ್ಡ್ನೆಸ್ ಇರಲಿಲ್ಲ. ಆರಾಮಾಗಿ ಬಂದು ಮಸ್ತ್ ಫುಲ್ ಎಲ್ಲ ವ್ಯೂ ನೋಡ್ಕೊಂಡು ನೈಟ್ ಬರ್ಬೇಕಾದ್ರೆ ವಾಪಸ್ ಊಟ ಮಾಡ್ಕೊಂಡು ಮನೆಗೆ ಬಂದ್ವಿ. ಚಂದಿತ್ತು ಒನ್ ಡೇ ಫುಲ್ ಸ್ಪೆಂಡ್ ಮಾಡೋಕೆ ಆ್ಯಕ್ಚುಲಿ.